ಕಡ್ಡಿ ಪೂಡಿ ಕಡ್ಡಿ ಪೂಡಿ ಅಜ್ಜಿ, ನೀನ್ಯಾಕೆ ಈ ಊರಲ್ಲಿ ಬೋರೇಗೌಡನ್ ಲವ್ ಮಾಡ್ದೆ? ಕಡ್ಡಿ ಪೂಡಿ ಕಡ್ಡಿ ಪೂಡಿ ಅಜ್ಜಿ, ನೀನ್ಯಾಕೆ ಈ ಊರಲ್ಲಿ ಬೋರೇಗೌಡನ್ ಲವ್ ಮಾಡ್ದೆ? ಸಿಕ್ಕಾಬಟ್ಟೆ ನಿನಗೆ ನಾಗ ಅವನ್ ನೋಡಿದ್ರೆ. ಒಂದು ಕಾಲಲ್ಲಿ ನಡಿತೀಯ, ಒಂದು ಕಾಲಲ್ಲಿ ಹಿಡ್ಕೊಂಡು ನಡಿತೀಯ ಕೋಲು, ಆಗಾಗ ಬಾಯ್ಲಿ ಕಡ್ಡಿ ಪುಡಿ ಹಾಕೊಂಡು ಉಗಿತೀಯ, ಕಣ್ಣಲ್ಲೇ ಕಪ್ಪು ಇಕ್ಕೊಂಡಿದೀಯ, ಅವನಲ್ಲಿ ನಿನಗೆ ದಿಷ್ಟಿ ಹಾಕ್ಬಿಡುತ್ತೆ ಅಂತೀಯ. ಕಡ್ಡಿ ಪುಡಿ ಅಜ್ಜಿ ಅಂದ್ರೆ ಬಂಡಳ್ಳಿಗೆ ಪ್ರೇಮಸ್ಸು, ಒಳಗಾಗಾಗ ಪ್ರೀತಿ ಬೋರೇಗೌಡಿನ್ಗೆ. ಅವನು ಅವನು ಕೆರೆ ಏರಿ ಮೇಲೆ ಬರ್ತಾ ಇದ್ರೆ ನೀನು ನೀನು ಮೆಲಗೆ ಮೆಲಗೆ ಮಲ್ಗೆ ಹೂವು ಮುಡ್ಕೊಂಡು ಅವನು ನೋಡ್ಕೊಂಡು ನಕ್ಕೊಂಡು ಕಡ್ಡಿ ಪುಡಿ ಹುಗಿತೀಯ. ಸ್ವಾಮಿಗಳಮ್ಮನ್ ಜಾತ್ರೆಗೆ ಹೋಗೋಣನ್ನುತ್ತಿ, ನಾನು ನಿನ್ ಲವ್ ಮಾಡೋಣ, ತೇರು ಎಳಿಬೇಕಾದ್ರೆ ಅಂದೆ, ಮೈಸೂರು ಪಾಕು ಹಲ್ವಾ ಬೇಕು ಅಂದೆ, ಬೋರೇಗೌಡ ತಂದಿ ಕೊಟ್ಟಿ ತಿಂದೆ, ನಗ್ತಾ ನಗ್ತಾನೆ ಬಂದು ಗುರುಗಂಜಿ ಮರದ ಕೆಳಗೆ ಮನಿಕೊಂಡಿದ್ದೆ ಮಾಡ್ದೆ. ಬೋರೇಗೌಡ ಎಬ್ರಿಸ್ಕೂಡ್ಲೆ ಮನೆಗೆ ಬಂದಿ. ಕಡ್ಡಿ ಪೂಡಿ ಕಡ್ಡಿ ಪೂಡಿ ಅಜ್ಜಿ, ನೀನ್ಯಾಕೆ ಈ ಊರಲ್ಲಿ ಬೋರೇಗೌಡನ್ ಲವ್ ಮಾಡ್ದೆ? ಕಡ್ಡಿ ಪೂಡಿ ಕಡ್ಡಿ ಪೂಡಿ ಅಜ್ಜಿ, ನೀನಾಕೆ ಈ ಊರಲ್ಲಿ ಬೋರೇಗೌಡನ್ ಲವ್ ಮಾಡ್ದೆ? ಸಿಕ್ಕಾಪಟ್ಟೆ ನಗು ನಿನಗೆ.